ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ dailymadhyama, ನಾನು ಅಶೋಕ್ ದಾವಣಗೆರೆ. So sanjuwedsgeetha2 cinema ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ಸೊ ನಮ್ಮ ಜೊತೆ ಶ್ರೀನಗರ ಕಿಟ್ಟಿ ಅವರಿಗೆ ಆಲ್ರೆಡಿ ಮಾತಾಡಿದರು ಸಿನಿಮಾ ಬಗ್ಗೆ. ನಿಮಗೆಲ್ಲ ಗೊತ್ತು, sanjuwedsgeetha ಬಹಳ ದೊಡ್ಡ ಹಿಟ್ ಆದಂತಹ ಸಿನಿಮಾ. ಅದೇ ಟೀಮ್ ಕಂಟಿನ್ಯೂ ಆಗಿದೆ ಸೀಕ್ವೆಲ್ನಲ್ಲಿ. ಸೊ ನಮ್ಮ ಜೊತೆ ಚಿತ್ರದ ನಿರ್ದೇಶಕರು, ನಮ್ಮ ಆತ್ಮೀಯರು ನಾಗಣ್ಣ Nagashekhar ಅವರಿದ್ದಾರೆ. ಸೊ Nagashekhar ಅವರೇ, ಮೊದಲನೇದಾಗಿ ಹೇಳಿ, sanjuwedsgeetha2 ರಿಲೀಸ್ಗೆ ಕೌಂಟ್ ಡೌನ್ ಆಗಿದೆ. ಫಸ್ಟ್ ಈ ಕ್ಷಣ ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ ಅಂತ?
dailymadhyamada ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಕ್ಸೈಟ್ಮೆಂಟ್ ಇದೆ, ಯಾಕೆಂದರೆ ಸರಿಸುಮಾರು 15 ವರ್ಷಗಳ ನಿರ್ದೇಶನದ ಅನುಭವದ ನಂತರ ನನ್ನ ನಿರ್ದೇಶನದ 11ನೇ ಸಿನಿಮಾ ಇದು, sanjuwedsgeetha ಭಾಗ 2. ಸೊ ಈ ಇಷ್ಟು ವರ್ಷಗಳು ನಾವು ಮಾಡಿದ ತಪ್ಪುಗಳನ್ನು ತಿದ್ದುಕೊಂಡು, ನಾವು ಕಲಿತಿರೋ ಈ ನಿರ್ದೇಶನದ ವಿದ್ಯೆಯನ್ನು ಬಳಸ್ಕೊಂಡು 11ನೇ ಸಿನಿಮಾ ಮಾಡಿದಾಗ ಸೊ ಎಷ್ಟು ತಿದ್ದುಕೊಂಡಿದ್ದೀವಿ, ಎಷ್ಟು ಕಲ್ತ್ಕೊಂಡಿದ್ದೀವಿ ಅನ್ನೋ ಲೆಕ್ಕಾಚಾರ ನಮಗೆ ಎಕ್ಸೈಟ್ಮೆಂಟ್ ಕೊಡುತ್ತೆ. ಜೊತೆಗೆ ಸಿನಿಮಾ ಭಾಳಷ್ಟು ನಿರೀಕ್ಷೆ ಹುಟ್ಟಿಸಿದೆ ಪ್ರೇಕ್ಷಕರಲ್ಲಿ. ಸೊ ಹಾಗಾಗಿ ಸರ್ವೇ ಸಾಮಾನ್ಯವಾಗಿ ಎಕ್ಸೈಟ್ಮೆಂಟ್ ನನಗೆ ನನ್ನೆಲ್ಲ ಸಿನಿಮಾಗಳಿಗಿಂತ ಅತಿ ಹೆಚ್ಚಿದೆ.
ಓಕೆ ಓಕೆ ಏನನ್ಸುತ್ತೆ ಸೀಕ್ವೆಲ್ ಮಾಡುವಾಗ? ಸೊ ಫಸ್ಟ್ ನಿಮ್ಮ ಕರಿಯರಲ್ಲಿ ಸೀಕ್ವೆಲ್ ಟಚ್ ಮಾಡಿದ್ದೀರಿ. ಒಬ್ಬ ನಿರ್ದೇಶಕನಿಗೆ ಸೀಕ್ವೆಲ್ ಮಾಡುವಾಗ ಜನರ ನಿರೀಕ್ಷೆ ಬೇರೆ ಇರುತ್ತೆ. ಒಬ್ಬ Nagashekhar ಅವರು ಡೈರೆಕ್ಟ್ ಮಾಡ್ತಿದ್ದಾರೆ ಅಂದಾಗ ಬೇರೆ, ಒಂದು ಸೀಕ್ವೆಲ್ ಸಿನಿಮಾ ಸಕ್ಸಸ್ ಆಗಿರೋ ಸೀಕ್ವೆಲ್ ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಅಲ್ಲಿ ಒಂದು ಎಕ್ಸ್ಪೆಕ್ಟೇಷನ್ಸ್ ಬೇರೆ ಇರುತ್ತೆ.
ಈಗ ಸೀಕ್ವೆಲ್ ಸಿನಿಮಾ ಮಾಡಿದಾಗ ಏನಾಗುತ್ತೆ, ಒಬ್ಬ ಡೈರೆಕ್ಟರ್ಗೆ ಆ್ಯಕ್ಚುಲಿ ಒಂದು ರಿಸ್ಕ್ ಅನ್ನೋ ಫ್ಯಾಕ್ಟ್ರ್ 20% ಕಮ್ಮಿ ಆಗ್ಬಿಡುತ್ತೆ.
ಹಾಂ ಹಾಂ ಹಾಂ
ಸೊ ಏನು ನಿರೀಕ್ಷೆ ಇದೆ ಆ ಟೈಟ್ಲ್ ಮೇಲೆ, sanjuwedsgeetha ಅನ್ನೋ ಟೈಟ್ಲ್ ಮೇಲೆ ಏನು ನಿರೀಕ್ಷೆ ಇದೆ, ಅದು 20% ಜವಾಬ್ದಾರಿನ ಕಡಿಮೆ ಮಾಡಿದ್ದಾರೆ ರಿಲೀಸ್ ಟೈಮಲ್ಲಿ. ಬಟ್ 100% ಜವಾಬ್ದಾರಿನ ಜಾಸ್ತಿ ಮಾಡುತ್ತೆ ಶುರು ಮಾಡೋ ಟೈಮಲ್ಲಿ.
ಎಕ್ಸಾಕ್ಟ್ಲಿ.
ಸೊ ಆ ಶುರು ಮಾಡೋ ಟೈಮಲ್ಲಿ 100 ಪಟ್ಟು ಟೆನ್ಷನ್ ಎಕ್ಸ್ಟ್ರಾ ಏನು ತೊಗೊಂಡಿರ್ತೀವಲ್ಲ, ಅದು ರಿಸಲ್ಟಾಗಿ ಕನ್ವರ್ಟ್ ಆಗಿ ರಿಲೀಸ್ ಟೈಮ್ಗೆ 20% ಕಮ್ಮಿ ಆಗುತ್ತೆ.
ಹ್ಞೂ
ಸೊ ಎಕ್ಸ್ಪೆಕ್ಟೇಷನ್ ಆಟೋಮ್ಯಾಟಿಕ್ಲಿ ಆ ಟೈಟ್ಲಿಂದನೇ ಸಾಕಷ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸೊ ಜೊತೆಗೆ ಶ್ರೀನಗರ ಕಿಟ್ಟಿ ಮತ್ತೆ ಸಂಜು ಆಗ್ತಾ ಇದ್ದಾರೆ, ಆ ಸಿನಿಮಾದಲ್ಲಿ ಸತ್ತೋಗಿದ್ದಾರೆ, what is this ಅನ್ನೋ ಒಂದು ಎಕ್ಸ್ಕ್ಲಮೇಷನ್ನು, ಒಂದು question mark will bring the audience into the theatre.
ಹ್ಞೂ exactly. ಹ್ಞೂ
ಒಂದು. ಎರಡನೇದು, ರಮ್ಯಾ ಅವರಿಲ್ಲ ಇಲ್ಲಿ, ರಚಿತಾರಾಮ್ ಅವರಿದ್ದಾರೆ.
ಹ್ಞೂ
ಏನಾಗಿರ್ಬೋದು ಹೊಸ ಕತೆ, ಹೊಸ ಸಂಜು ಹೇಗೆ, ಹೊಸ ಗೀತ ಹೇಗೆ, ಹೊಸ ಸಂಜು ಗೀತಾಳ ಕತೆ ಏನು ಅನ್ನೋದೇ ಎಕ್ಸೈಟ್ಮೆಂಟ್ ಪಾರ್ಟ್.
ಹ್ಞೂ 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 ಎಕ್ಸಾಕ್ಟ್ಲಿ. ನೀವು ಕತೆ ಹೇಳೋಕ್ಕಾಗಲ್ಲ, ಬಟ್ ಎಲ್ಲರಿಗೂ ಒಂದಿರುತ್ತೆ, ಒಂದು ಫಸ್ಟ್ ಪಾರ್ಟ್ ಎಂಡ್ ಆಗಿರುತ್ತಲ್ಲ, ಅಲ್ಲಿಂದ ಈ ಕತೆ ಕಂಟಿನ್ಯೂ ಆಗುತ್ತಾ ಅಥವಾ ಏನಿರುತ್ತೆ ಅಂತ. ಇತ್ತೀಚೆಗೆ ಸೀಕ್ವೆಲ್ ಅಂದರೆ ಫಸ್ಟ್ ಸಿನಿಮಾಗೂ ಸೆಕೆಂಡ್ ಸಿನಿಮಾಗೂ ಕನೆಕ್ಷನ್ ಇರಲ್ಲ. ಎಷ್ಟೋ ಸಲ ಹೊಸ ಕಥೆಯನ್ನು ಮಾಡಿ ಸೀಕ್ವೆಲ್ ಮಾಡೋ ಟ್ರೆಂಡ್ ಕೂಡ ಇದೆ. ಸೊ ಅದೇ.
ಅಲ್ಲ, ಇದೇನಂದರೆ ಈ ಟ್ರೆಂಡು ಆಶಿಕಿ 2 ಅಂತ ಬಂದಾಗ ಬದಲಾಗಿತ್ತು ಟ್ರೆಂಡ್ ಇದು. ಮುಂಚೆ ಎಲ್ಲ ಏನಾಗ್ತಿತ್ತು, ಈ ಹಳೆಯ ಕಥೆಯ ಮುಂದುವರೆದ ಭಾಗವನ್ನು ಮಾಡುವಂಥದ್ದು ಸೀಕ್ವೆಲ್ಗಳಾಗ್ತಿದ್ವು.
ಹೌದು,
ಈಗ ಆಶಿಕಿ 2 ಬಂದಮೇಲೆ ಆ ಪ್ಯಾಟ್ರನ್ನೇ ಬದಲಾಯಿತು. ಟೈಟ್ಲ್ ಅಷ್ಟೇ ಆಶಿಕಿ 2.
ಕರೆಕ್ಟು, ಕಥೆನೇ ಬೇರೆ.
ಆಶಿಕಿ 2 ಆಶಿಕಿ 1 ಹಾಡುಗಳನ್ನು ಕೂಡ ಬಳಸಿಲ್ಲ ಅವರು. ಎಂಥ ಅತ್ಯದ್ಭುತವಾದ ಹಾಡುಗಳು, ಇದೆಲ್ಲವೂ ಹೊಸದು.
ಹ್ಞೂ ಹ್ಞೂ
ಕಿಟ್ಟಿಯವರು, Nagashekhar ಅವ್ರನ್ನ ಬಿಟ್ಟರೆ ಇಲ್ಲಿ ಪ್ರತಿಯೊಂದು ಹೊಸದು.
ಹ್ಞೂ
ಹಾಗೆ ಸತ್ಯ ಹೆಗಡೆ ಇದ್ದಾರೆ ನನ್ನ ಜೊತೆ, ನನ್ನ ಟೀಮಿಂದ. ಟೆಕ್ನಿಷಿಯನ್ ಟೀಮ್ ಆಲ್ಮೋಸ್ಟ್ ಕಂಟಿನ್ಯೂ ಆಗಿದೆ.
Same same continue.
ಆರ್ಟಿಸ್ಟಾಗಿ ಸಾಧು ಕೋಕಿಲ ಅವರು, ರಂಗಾಯಣ ರಘು ಅವರು, ತಬ್ಲಾ ನಾಣಿಯವರು ಜೊತೆಗಿದ್ದಾರೆ ಹಳೆ ಟೀಮಿಂದ. ಸೊ ನಾಯಕಿ ರಮ್ಯಾ ಬದಲು ರಚಿತಾ ಅವರು ಆ್ಯಡ್ ಆಗಿದ್ದಾರೆ. ಸೊ ಹೀಗಾಗಿ ಬಹುತೇಕ ಹೊಸದು, ಸ್ವಲ್ಪ ಹಳೇದು.
<laughs> Okay, Srinagar Kitty as an actor ನಿಮಗೆ ಏನು ಅನಿಸ್ತಾರೆ? ಅವ್ರನ್ನ ಸಂಜು ವೆಡ್ಸ್ ಗೀತದಲ್ಲಿ ನಿರ್ದೇಶನ ಮಾಡಿದ್ರಿ, ಅದಾದಮೇಲೆ ಇಲ್ಲಿ ಸಂಜು ಅನ್ನೋ ಪಾತ್ರ ಮತ್ತು ಶ್ರೀನಗರ ಕಿಟ್ಟಿ.
ಅಲ್ಲ, ಏನಂದರೆ ಈಗ ಎಲ್ಲರೂ ಕೇಳ್ತಾರೆ ನನಗೆ, ಯಾಕೆ ಕಿಟ್ಟಿನೇ ಸಂಜು ಆಗಬೇಕಾಗಿತ್ತು, ಬೇರೆ ಹೀರೋ ಆಗ್ಬೋದಾಗ್ತಲ್ಲ. ಸೊ ಆಗ್ಬೋದು, ಅದು ಯಾವುದು ಇದು ಹಾಕ್ಬಾರ್ದು ಅದು ಹಾಕ್ಬಾರ್ದು ಅಂತೇನಿಲ್ಲ, ಅವ್ರು ಇರಬೇಕು, ಅವ್ರು ಇರಬಾರ್ದು. ಬಟ್ ಏನಪ್ಪ ಅಂದರೆ, ಒಂದು ಕಥೆಯನ್ನು ಡೈಜೆಸ್ಟ್ ಮಾಡಿಸೋದಿದೆಯಲ್ಲ, ಒಂದು ಕ್ಯಾರೆಕ್ಟರ್ನ ಡೈಜೆಸ್ಟ್ ಮಾಡಿಸೋದಿದೆಯಲ್ಲ, that is a tough job to a director.
ಹ್ಞೂ ಹ್ಞೂ
So Nagara Havu, Vishnuvardhan sir Nagara Havu ಅಂತ ಇನ್ನೊಬ್ಬರು ಹಾಕಿದ್ರೆ ಡೈಜೆಸ್ಟೇ ಆಗಲ್ಲ.
ಹಾಂ, ಕರೆಕ್ಟ್.
ನೀವು ನೋಡಿದಿರಿ ಸಾಕಷ್ಟು. ಸೊ ಹಾಗಾಗಿ ಕಿಟ್ಟಿಯವರು ಸಂಜು ಅಂದ ತಕ್ಷಣ yes, that question is solved.
ಹ್ಞೂ
Sandalwood Sanju ಅಂದರೆ ಶ್ರೀನಗರ ಕಿಟ್ಟಿ.
ಹ್ಞೂ
ಸೊ ಹಾಗಾಗಿ ಆ ಸಂಜು ಅನ್ನೋ ಪಾತ್ರದ ವಿಶ್ಲೇಷಣೆ ಆಗ್ಬೋದು, ಅದಕ್ಕೆ ಬರುವ ಪ್ರಶ್ನಾರ್ಥಕ ಚಿಹ್ನೆಗಳಾಗ್ಬೋದು, ಅದಕ್ಕೆ ಬರುವ ಏನು ಇದೆ ಅದೆಲ್ಲವನ್ನು ಕಿಟ್ಟಿ ಅಂದ ತಕ್ಷಣ ಸಾಲ್ವ್ ಮಾಡಿಬಿಡ್ಬೋದು. So Sanju is equal to Kitty ಅಂತ.
ಹ್ಞೂ
ಸೊ ಹಾಗಾಗಿ as it is a very good actor. ಒಬ್ಬ ಒಳ್ಳೆ ಗುಡ್ ಆ್ಯಕ್ಟರ್ ಸಿಕ್ದಂಗೆ ಆಗುತ್ತೆ ನಮಗೆ. ಹಲವಾರು ಪ್ರಶ್ನೆಗಳು ಉದ್ಭವನೂ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಕಿಟ್ಟಿಯವ್ರನ್ನ ಆಯ್ಕೆ ಮಾಡಿದ್ವಿ.
ಓಕೆ, ಸೊ ನಾನು ಈ ಪ್ರಶ್ನೆನ ಕಿಟ್ಟಿಗೂ ಕೂಡ ಕೇಳಿದೆ. ಅಂದರೆ ಒಂದು ಟೀಮ್ ಜೊತೆ ಮತ್ತೆ ಮತ್ತೆ ಕೆಲಸ ಮಾಡುವಾಗ ಅವ್ರಿಗೆ ಆ್ಯಕ್ಟರ್ ಆಗಿ ಅವ್ರದ್ದೊಂದು ಒಪಿನಿಯನ್ ಹೇಳಿದ್ರು, ನೀವೊಬ್ಬ ನಿರ್ದೇಶಕರಾಗಿ ಸೇಮ್ ಟೀಮ್ ಟೆಕ್ನಿಷಿಯನ್ಸ್ ಆಗ್ಬೋದು, ಕಲಾವಿದರಾಗ್ಬೋದು, ಕೆಲಸ ಮಾಡುವಾಗ ಏನು ಪ್ಲಸ್ ಏನಂತ ನಿಮಗೆ ಏನನ್ಸುತ್ತೆ?
ಅಂದರೆ ಏನಂದರೆ, ಈಗ ನಾವು ಜೊತೆಗೆ ಕೆಲಸ ಮಾಡೋದ್ರಿಂದ ನಮ್ಮ ಕನ್ಸನ್ನೆಲ್ಲ ಅವ್ರಿಗೆ ಅರ್ಥ ಆಗುತ್ತೆ, ನಮಗೇನು ಬೇಕು ಅನ್ನೋದು. ಬೇರೆಯವ್ರಿಗಾದರೆ ಮತ್ತಷ್ಟು ಇನ್ನಷ್ಟು ಸಾಕಷ್ಟು ಹೇಳ್ತಾನೆ ಇರಬೇಕಾಗತ್ತೆ. ಇಲ್ಲಿ ಹಿಂಗಂತ ಒನ್ ಮೋರ್ ಅಂತ ಹಿಂಗಂತ ಅವ್ರಿಗೆ ಅರ್ಥ ಆಗುತ್ತೆ ಏನು ಬೇಕು ಅನ್ನೋದು. ಬರೀ ಕಣ್ಣಲ್ಲಿ ಹೇಳಿದ್ರೆ ಸಾಕು, ದೂರದಲ್ಲಿ ನಿಂತ್ಕೊಂಡು ಅರ್ಥ ಆಗ್ಬಿಡುತ್ತೆ. So working process is very easy and fast. So ಕೆಲಸ ಮಾಡೋರ ಜೊತೆ ಕೆಲಸ ಮಾಡಿದಾಗ ಅದೊಂದು ಅಡ್ವಾಂಟೇಜ್ ನಿಮಗೆ.
ಓಕೆ ಓಕೆ
ಸೊ ಡಿಸ್ಅಡ್ವಾಂಟೇಜ್ ಅನ್ನೋದು ಏನೂ ಇರಲ್ಲ. ಯಾಕೆ ಅಂತಂದರೆ ಬೇಸಿಕಲಿ ನಾವಿಬ್ಬರು ಕ್ಲೋಸ್ ಫ್ರೆಂಡ್ಸು, ಅದ್ರ ಮೇಲೆ ಜೊಟ್ಟಿಗೆ ಕೆಲಸ ಮಾಡಿದ ಅನುಭವ ಇದೆ. ಸೊ ಅಡ್ವಾಂಟೇಜೇ ಜಾಸ್ತಿ. 5 ನಿಮಿಷ ಟೈಮ್ ಸಿಕ್ಕಿದ್ರೆ ಕೂತ್ಕೊಂಡು ಮಾತಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಏನೋ ಕೀಟ್ಲೆ ಮಾಡ್ಕೊಂಡು ನಮ್ಮ ಪಾಡ ನಾವು ಆರಾಮಾಗಿರ್ತೀವಿ. So advantages are more than disadvantage. Disadvantage ಒಂದು ಇರೋದೇ ಇಲ್ಲ.
ಇರೋದೇ So sanjuwedsgeetha musical hit. So ಸಿನಿಮಾನ ಬರೀ ಹಾಡು ಕೇಳ್ಕೊಂಡು ಬಂದವರೇ ಭಾಳಷ್ಟು ಜನ ಇದ್ದಾರೆ, ಮೋರ್ ದ್ಯಾನ್ 50% ಹಾಡು ಕೇಳಿ ಥಿಯೇಟ್ರಿಗೆ ಬಂದವರು. ಸೊ ಇಲ್ಲಿ ಅದೇ ಥರದೊಂದು ಚಾಲೆಂಜಿಂಗ್ ಇತ್ತು. ಸೊ ಹೇಗೆ?
sanjuwedsgeetha part 1ಗೂ ಪಾರ್ಟ್ 2ಗೂ ಮೇಜರ್ ಡಿಫ್ರೆನ್ಸನ್ನು ನಾನಿವತ್ತು ನಿಮ್ಮ ಮಾಧ್ಯಮದ ಮೂಲಕ ಕ್ಲಿಯರ್ ಮಾಡ್ತೀನಿ. sanjuwedsgeetha part 1ನಲ್ಲಿ ಹಾಡು ಕೇಳಿ ಒಳಗೆ ಬಂದರು. ಇಲ್ಲಿ ಸಿನಿಮಾ ನೋಡಿ ಆಚೆ ಹೋಗಿ ಮತ್ತೆ ಮತ್ತೆ ಹಾಡುಗಳನ್ನ ಕೇಳ್ತಾರೆ. ಆ ಥರ ಕಾಡುವ ಹಾಡುಗಳು ಈ ಸಿನಿಮಾದಲ್ಲಿ ಜಾಸ್ತಿ.
ಸೊ ಅದನ್ನೇ ನಿರೀಕ್ಷೆ ಮಾಡ್ತಾರೆ. ಯಾಕಂದ್ರೆ Nagashekhar ಅವ್ರ ನಿರ್ದೇಶನ ಅಂದರೆ ಅಲ್ಲಿ ಹಾಡುಗಳು ಚೆನ್ನಾಗಿರುತ್ತೆ ಅನ್ನೋದೊಂದು. ನೀವು 11 ಸಿನಿಮಾ ಅರಮನೆಯಿಂದ ಶುರುವಾಗಿ ಇಲ್ಲಿಯವರೆಗೂ sanjuwedsgeetha2 ವರೆಗೂ Nagashekhar cinema ಅಂದರೆ ಹಾಡುಗಳು ಅಂತ ಇರುತ್ತೆ. ಸೊ ಶ್ರೀನಗರ ಕಿಟ್ಟಿ ಮತ್ತು ರಚಿತಾ ಕಾಂಬಿನೇಷನ್, ಅಲ್ಲೂ ರಮ್ಯಾ ಕಾಂಬಿನೇಷನ್ ವರ್ಕ್ ಆಗಿತ್ತು, ತುಂಬ ಅದ್ಭುತವಾಗಿ ವರ್ಕ್ ಆಗಿತ್ತು ಅವ್ರ ಕಾಂಬಿನೇಷನ್.
ಏನು ಪಾರ್ಟ್ 1ನಲ್ಲಿ ಒಂದು ಕೆಮಿಸ್ಟ್ರಿ ವರ್ಕ್ ಆಗಿತ್ತು, ಒಂದು ಕಾಂಬಿನೇಷನ್ ವರ್ಕ್ ಆಗಿತ್ತು, ಅದರ 100 ಪಟ್ಟು ಈ ಕಾಂಬಿನೇಷನ್ ವರ್ಕ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೆ. ಯಾಕೆಂದರೆ ಸಿನಿಮಾವನ್ನು ಒಂದು ತೆರೆಗೆ ತರುವಷ್ಟರಲ್ಲಿ 1000 ಸಾರಿ ನೋಡುವ ಏಕೈಕ ವ್ಯಕ್ತಿ ಅಂದರೆ ನಿರ್ದೇಶಕ. ಮಿನಿಮಮ್ 1000 ಸಾರಿ ನೋಡಿರ್ತೀವಿ. ಕನಸು ಕಟ್ಟಿದಾಗ 100 ಸಾರಿ, ಕನಸು ಕಟ್ಟಿದ ಮೇಲೆ 100 ಸಾರಿ, ಬರೆಯುವಾಗ 100 ಸಾರಿ, ಓದುವಾಗ 100 ಸಾರಿ, ಮಾಡುವಾಗ 100 ಸಾರಿ, ರೀ ರೆಕಾರ್ಡಿಂಗು, ಮ್ಯೂಸಿಕ್ಕು, ಹೀಗೆ 1000 ಸಾರಿ ನೋಡಿದಾಗಲೂ ಒಂದು ಕ್ಷಣ ನಾನು ಬೋರ್ ಆಗದೆ ನೋಡಿದಂಥ ಸಿನಿಮಾ sanjuwedsgeetha part. ಈ 1000 ಸಾರಿ ನೋಡಿದ್ರು 1001ನೇ ಸಾರಿ ನಾನು ಥಿಯೇಟ್ರಲ್ಲಿ ನೋಡೋದಕ್ಕೆ I am very much excited. That kind of a wonderful cinema sanjuwedsgeetha part.
Nagashekhar ಅವರೇ, ಒಳ್ಳೇದಾಗಲಿ. sanjuwedsgeetha release ಆಗ್ತಿದೆ, ಬಹಳ ಖುಷಿ ಆಗುತ್ತೆ. ಯಾಕಂದರೆ ಸಂಜು, ನಾನು ಶ್ರೀನಗರ ಕಿಟ್ಟಿ ಅವ್ರ ಜೊತೆ ಮಾತಾಡಬೇಕಿದ್ದನ್ನು ಹೇಳಿದೆ. sanjuwedsgeetha 100 ದಿನ ಆದಾಗ ನಾನು ಸಾಗರ ಥಿಯೇಟ್ರಿಗೆ ನಿಮ್ಮ ಜೊತೆಯಲ್ಲಿ ಇಂಟ್ರ್ಯಾಕ್ಟ್ ಮಾಡಿದ್ದೆ ಆ ಥಿಯೇಟ್ರಲ್ಲಿ, ಕಡೆಯ ಸಿನಿಮಾ ನಾಲ್ಕು ಸಾಗರ್ ಥಿಯೇಟ್ರಲ್ಲಿ. ಸೊ ಆ ಪಾಸಿಟಿವ್ ವೈಬ್ಸ್ ಇದೆ ಈ ಸಿನಿಮಾದಲ್ಲಿ ಕಂಟಿನ್ಯೂ ಆಗ್ತಿದೆ. So last words to audience.
sanjuwedsgeetha part 2 release ಆಗ್ತಿದೆ 17ನೇ ತಾರೀಕು ಜನವರಿ 2025. ಈ ಸಿನಿಮಾ ನಮ್ಮ sanjuwedsgeetha part 2 cinema sanjuwedsgeetha part 1ಗಿಂತ ಅದ್ಭುತವಾಗಿದೆ ಅಂತ ನಾನು ಒಬ್ಬ ನಿರ್ದೇಶಕನಾಗಿ ನಿಮ್ಮೆಲ್ಲರಿಗೂ ಕಾನ್ಫಿಡೆನ್ಸ್ ಕೊಡ್ತೀನಿ. You will love the film. ಸಿನಿಮಾದಲ್ಲಿ wonderful photography, wonderful songs, wonderful comedy and very beautiful songs ಎಲ್ಲವೂ ಅತ್ಯದ್ಭುತವಾಗಿದೆ. It's war of performances. ಒಂದಷ್ಟು ಆ್ಯಕ್ಟರ್ಗಳ ಪರ್ಫಾರ್ಮೆನ್ಸ್ಗಳು ಎಲ್ಲ ಅದ್ಭುತವಾಗಿದೆ. 17ನೇ ತಾರೀಕು ಕರ್ನಾಟಕ ರಾಜ್ಯದಾದ್ಯಂತ ರಿಲೀಸ್ ಆಗ್ತಿದೆ. ನಿಮ್ಮ ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ನಮ್ಮ ಸಿನಿಮಾನ ವೀಕ್ಷಣೆ ಮಾಡಿ, ನಮ್ಮನ್ನು ಬೆಂತಟ್ಟಿ. Love you all. Thank you so much.
ನಮಸ್ಕಾರ, ನಾನು ನಿಮ್ಮ ಸುಕೃತ ವಾಗ್ಲೆ. Daily ಮಾಧ್ಯಮ ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.